ನೀವು ನೋಡ್ತಾ ಇದ್ದೀರಾ TV 46 Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಲೋಕಸಭಾ ಚುನಾವಣೆ 2024ರ ಅಂಗವಾಗಿ ಇಂದು ಸಕಲೇಶಪುರ ತಾಲೂಕು ಹಾನುಬಾಳು ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಪಂಚಾಯಿತಿ ಆಶಾಕಿರಣ ಹಾಗೂ ವಿಶೇಷ ಚೇತನರ ಒಕ್ಕೂಟದ ವತಿಯಿಂದ ಆನ್ಬಾಳ್ ಸರ್ಕಲ್ ಸಂತೆ ಮೈದಾನದಲ್ಲಿ ಬೈಕ್ ಜಾಥಾ ಮತ್ತು ಕಾಲ್ನಡಿಗೆ ಜಾಥಾ ಮೂಲಕ ಮತದಾನದ ಬಗ್ಗೆ ಅರಿವು ಮೂಡಿಸಲಾಯಿತು.
ಹಾಗೆ
ಲೋಕಸಭಾ ಚುನಾವಣೆ 2024ರ ಅಂಗವಾಗಿ ಇಂದು ಸಕಲೇಶಪುರ ತಾಲೂಕು ಹಾನುಬಾಳು ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಪಂಚಾಯಿತಿ ಆಶಾಕಿರಣ GPLF ಹಾಗೂ ವಿಶೇಷ ಚೇತನರ ಒಕ್ಕೂಟದ ವತಿಯಿಂದ ಹಾನುಬಾಳು ಸರ್ಕಲ್ ಸಂತೆ ಮೈದಾನದಲ್ಲಿ ಬೈಕ್ ಜಾಥಾ ಮತ್ತು ಕಾಲ್ನಡಿಗೆ ಜಾಥಾ ಮೂಲಕ ಮತದಾನದ ಬಗ್ಗೆ ಅರಿವು ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಹರೀಶ್ ಸರ್ ಸಹಾಯಕ ನಿರ್ದೇಶಕರು ಪಂಚಾಯತ್ ರಾಜ್, TPM, CS NRLM, MRW, VRW ಒಕ್ಕೂಟದ ಅಧ್ಯಕ್ಷರು, MBK, LCRP, ಕೃಷಿ ಮತ್ತು ಪಶುಸಖಿ, ವಿಶೇಷ ಚೇತನರು, ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಧನ್ಯವಾದ ಹೇಳ್ತಾ, ನಮ್ಮ ದೇಶದಲ್ಲಿ ಇದೇ 24ನೇ 2024ರಲ್ಲಿ ಲೋಕಸಭಾ ಚುನಾವಣೆ. ಕರ್ನಾಟಕ ರಾಜ್ಯದಲ್ಲಿ ಎರಡು ಹಂತಗಳಲ್ಲಿ ಚುನಾವಣೆ ನಡೀತಾ ಇದೆ. ಮೊದಲನೇ ಹಂತದಲ್ಲಿ ಏಪ್ರಿಲ್ 26ನೇ ತಾರೀಕು ನಮ್ಮ ಹಾಸನ ಜಿಲ್ಲೆಯಲ್ಲಿ ಲೋಕಸಭಾ ಚುನಾವಣೆ ನಡೀತಾ ಇದೆ. ಈ ಒಂದು ಚುನಾವಣೆಯಲ್ಲಿ ಪ್ರತಿಯೊಬ್ಬ ಕಡ್ಡಾಯವಾಗಿ ಮತದಾನ ಮಾಡಬೇಕು. ಯಾರೂ ಸಹಿತ ಮತದಾನದಿಂದ ವಂಚಿತರಾಗಬಾರದು. ನಮ್ಮ ಹಾಸನ ಜಿಲ್ಲೆಯಲ್ಲಿ ಹಾಗೂ ಕರ್ನಾಟಕ ರಾಜ್ಯದಲ್ಲಿ 100%ರಷ್ಟು ಮತದಾನ ಆಗಬೇಕು ಅಂತ ಹೇಳ್ತಾ, ಆ ಒಂದು ಜಾಗೃತಿ ಕಾರ್ಯಕ್ರಮದ ಒಂದು ಭಾಗವಾಗಿ ಇವತ್ತು ಹಾನ್ಬಳ್ಳಿನಲ್ಲಿ ನಾವು ಕಾಲ್ನಡಿಗೆ ಜಾಥಾ ಹಾಗೂ ದ್ವಿಚಕ್ರ ವಾಹನಗಳ ಜಾಥಾವನ್ನ ಮಾಡಿದ್ದೀವಿ. ದಯಮಾಡಿ.
ನಾವೆಲ್ಲ ಭಾರತೀಯರು.
ಮತಗಟ್ಟೆಗೆ ಬಡತನ ಭೇದವಿಲ್ಲ ಮತದಾನಕ್ಕೆ ಯಾಕೆ ಕೋಪ, ಯಾಕೆ?